महानगर उपमेयर, महानगर पालिके
दूसरा माणस गोरमाटी माई होटो लेनो। घर वापसी करने।
आजी वेळा तार ना? आजी वेळा? काळस आपणा कत्त गोरमाटी तांडेम काय से काळस। राजूर एक आचो पुण्य छे।
सर्पभूषण गौरी हरणी जय देवां। वागर्थाविव संपृक्तौ वागर्था प्रतिपत्तये। जगतपितरौ वन्दे पार्वती परमेश्वरौ। यः शिवो नाम रूपाभ्यां या देवी सर्वमङ्गले। त्रयो संस्मरणार्थं सां सर्वतो जयमङ्गलं। जय नमः पार्वती शिव हर हर महादेव। सिद्धलिंग महाराज की, यल्लालिंग महाराज की, षडक्षरी शिवयोगी सिद्धरामेश्वर महाराज की, पूज्य मुरुघराजेंद्र महाराज की।
ನಮ್ಮ ಗುತ್ತೇದಾರ್ ಸರ್ ಅವರು, ನಾವು ಉತ್ತಮವಾದ ತಂಡ ಇದೆ. ಇವರು ಎಲ್ಲೆಲ್ಲಿ ಹಾಡಿದ್ದಾರೆ ಅಂತ ಹೆಸರೆಲ್ಲ ಕೊಟ್ಟರೆ ರಾಜ್ಯದ ಎಲ್ಲ ಉತ್ಸವಗಳಲ್ಲಿ ಕೂಡ
ಆಮೇಲೆ,
ಹೀಗಾಗಿ ಸಂಗೀತಕ್ಕೆ ಎಂತ ಶಕ್ತಿ ಇದೆ ಅಂದ್ರೆ ಇವತ್ತು
ಕರ್ಪೂರ ಮಾಡ್ರಿ, ಕರ್ಪೂರ ಕುಲ್ಲ ಮಾಡಿ ಹಾಕ್ರಿ.
ಕರ್ಪೂರ ಲಗಾಣ ಆಗೋದು ಮೇಲೆ ಆಗೋದು.
ಶ್ರೀ ಷಡಕ್ಷರಿ
की जय।
सद्गुरु यल्लालिंग महाराज की जय। षडक्षरी शिवयोगी सिद्धरामेश्वर महाराज की जय। पूज्य मुरुघराजेंद्र महाराज की जय। शिवसांब जय।
ಇದೆ.
ಅವರು ಕೆಲವೇ ನಿಮಿಷದಲ್ಲಿ ಆಗಮಿಸ್ತಾ ಇದ್ದಾರೆ. ಹಾಗೆ ಶ್ರೀ ಬಾಲತಪಸ್ವಿ ಶ್ರೀ ಸೋಮಲಿಂಗ ಮಹಾರಾಜ ಮಹಾಸ್ವಾಮಿಗಳು, ಶಂಕರ್ಲಿಂಗ ಗುರುಪೀಠ ಕೆಸರಟ್ಟಿ ಅವರು ಕೂಡ ವೇದಿಕೆ ಆಗಮಿಸ್ತಾ ಇದ್ದಾರೆ. ಬಸವರಾಜ್ ಮಹಾರಾಜರು, ಯಲ್ಲಾಲಿಂಗೇಶ್ವರ ರಾಜಾಧಿರಾಜ ಜಗನ್ ಮಹಾರಾಜರು, ಶ್ರೀದೇವಿ ಧರ್ಮದ ಋಷಿಗಳು, ಸೋಮದೇವರಹಳ್ಳಿ ಅವರು ಕೂಡ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಪೂಜ್ಯ ಶ್ರೀ ಬಲಿರಾಮ್ ಮಹಾರಾಜರು, ಸದ್ಗುರು ಶ್ರೀ ಸೇವಾಲಾಲ್ ಬಂಜಾರ ಶಕ್ತಿಪೀಠ, ಗೊಬ್ಬರವಾಡಿ, ಅಫಜಲ್ಪುರ ಅವರು ಕೂಡ ವೇದಿಕೆ ಆಗಮಿಸ್ತಾ ಇದ್ದಾರೆ. ಪೂಜ್ಯ ಶ್ರೀ ಧನ್ಸಿಂಗ್ ಮಹಾರಾಜರು, ಕಾಳಿಕಾದೇವಿ ಆರಾಧಕರು, ಕೆಸರಾ ತಾಂಡ ಅವರು ಕೂಡ ವೇದಿಕೆ ಆಗಮಿಸ್ತಾ ಇದ್ದಾರೆ. ಮಾಡ್ಕೊಳ್ತೇನೆ. ಶ್ರೀಮತಿ ಸುಮಿತ್ರಾ ರಾಜು ಜಾಧವ್, ಉಪಮೇಯರ್, ಮಹಾನಗರ ಪಾಲಿಕೆ ವಿಜಯಪುರ ಅವರು ಕೂಡ ವೇದಿಕೆ ಆಗಮಿಸಬೇಕಂತ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ.
ದಯವಿಟ್ಟು ಅನ್ಯತೆ ಭಾವಿಸದೆ ತಾವೆಲ್ಲರೂ ಕೆಳಗಡೆ ಹೋಗ್ಬೇಕಂತ ಹೇಳಿ ವಿನಂತಿ ಅದರ ಮೊದಲು. ಪ್ಲೀಸ್, ದಯವಿಟ್ಟು ಇಲ್ಲಿ ನಿಂತವರು ಸಹಿತ ಯಾರೂ ವೇದಿಕೆ ಮೇಲೆ ಇರಬೇಡ್ರಿ. ದಯವಿಟ್ಟು ತಾವು ಎಲ್ಲ ಕೆಳಗೆ ಹೋಗ್ಬಿಡ್ರಿ. ವೇದಿಕೆನ ಇದು
ಕೇವಲಿವ ಸದ್ಗುಣಗಳ ಸಾಂದ್ರ, ಮುಟ್ಟಿದೆ ನಾ ಚರಣ ಗುರುವಾದ ಹುಣ್ಣಿಮೆಯ ಚಂದ್ರ, ಮುರುಘರಾಜೇಂದ್ರ, ಹುಣ್ಣಿಮೆಯ ಚಂದ್ರ. ಶಕ್ತಿಯ ಚಿಲುಮೆ, ಕೋಟಿ ಭಕ್ತರ ಒಲುಮೆ, ದೈವಿ ಶಕ್ತಿಯ ಚಿಲುಮೆ, ಕೋಟಿ ಭಕ್ತರ ಒಲುಮೆ, ಮಾಯಮೋಹವೆಲ್ಲ ತ್ಯಜಿಸಿ, ಮಾಯಮೋಹವೆಲ್ಲ ತ್ಯಜಿಸಿ, ಹೃದಯದಿ ನಗುವರು ತಾವು ಹರಸಿ, ಹೃದಯದಿ ನಗುವರು ತಾವು ಹರಸಿ, ಹೃದಯದಿ ನಗುವರು ತಾವು ಹರಸಿ. ಮುರುಘರಾಜೇಂದ್ರ, ಹುಣ್ಣಿಮೆಯ ಚಂದ್ರ. ಜಂಬಗಿಯಲ್ಲಿ ಜನಸಿ ಜಂಗಮ ಜ್ಯೋತಿ ಎಂದು, ಜಂಬಗಿಯಲ್ಲಿ ಜನಸಿ ಜಂಗಮ ಜ್ಯೋತಿ ತಾವೆಂದೆನಸಿ, ಜಗವೆಲ್ಲ ಸಂಚರಿಸಿ, ಜಗವೆಲ್ಲ ಸಂಚರಿಸಿ, ಜಗವೆಲ್ಲ ಸಂಚರಿಸಿ. ಮುರುಘರ ಓ.
ವೇದಿಕೆಯ ಮೇಲೆ ಇರುವಂತಹ ಎಲ್ಲ ಮತ್ತು ಸಿದ್ದರಾಮರ ಸದ್ಭಕ್ತರ ಅಂತರಾತ್ಮದಲ್ಲಿ ಬೆಳಗುತ್ತಿರುವಂತಹ ಆ ದಿವ್ಯ ಜ್ಯೋತಿಗೆ ಶರಣು ಶರಣಾರ್ಥಿ ಎನ್ನುತ್ತಾ, ಇವತ್ತು ಈ ಯಾವ ಶಂಕರಲಿಂಗ ಸಿದ್ಧಲಿಂಗರ ಪರಂಪರೆಯ ಮೂಲ ಮಠವಾಗಿರುವ ಮುಗಳಖೋಡ ಜಿಡಗಾದ ಈ ಪರಂಪರೆಯಲ್ಲಿ ನಾನು ಒಬ್ಬ ಸಾಮಾನ್ಯನಲ್ಲಿ ಸಾಮಾನ್ಯ ಸೇವಕನಾಗಿ ಇಲ್ಲಿ ಸೇವೆಯನ್ನು ಸಲ್ಲಿಸಿ, ನನ್ನನ್ನು ಹರಸಿ ಕರುಣಿಸಿ ನನ್ನನ್ನು ಆಶೀರ್ವದಿಸಿರುವಂಥ ಪೂಜ್ಯ ಡಾಕ್ಟರ್ ಮುರುಘರಾಜೇಂದ್ರ ಅಪ್ಪಂಗಳವರ ಆದೇಶದ ಮೇರೆಗೆ ಅವರು ನನ್ನನ್ನು ಆಶೀರ್ವದಿಸಿದಾಗ, "ಹೆಂಗೋ ಸಂಜು ನೀನು ಮುಂದ" ಅಂತಂದರು. "ಯಪ್ಪ, ತಾವು ನನಗೆ ಎಲ್ಲಿ ಕಳಿಸ್ತೀರಿ, ಎಲ್ಲಿ ಇಡ್ತೀರಿ, ನಾನು ಇರ್ತೀನಿ" ಅಂದಾಗ ಪೂಜ್ಯರು ಹಡಗಲಿ ತಾಂಡ ಮತ್ತು ಆಹೇರಿ ತಾಂಡದ ಸದ್ಭಕ್ತರಿಗೆ ಕರೆದು, "ನೀನು ನನ್ನ ಮಗನಿಗೆ ನಿಮ್ಮ ಕೈಯಲ್ಲಿ ಕೊಡುತ್ತೇನೆಂದು ಹಡಗಲಿಯ ಮತ್ತು ಆಹೇರಿಯ ಸದ್ಭಕ್ತರಲ್ಲಿ ಕಳಿಸಿಕೊಟ್ಟ ನಂತರ ಪೂಜ್ಯರು ಒಂದು ಈ ಜಾಗಕ್ಕೆ ಗುಂಪ ಬೇಡ, ಗುಂಪ ಬಹಳ ಇದ್ದಾವೆ, ಪರ್ಣಕುಟೀರ ಸ್ಥಾಪಿಸು ಎಂದು ಆದೇಶ ಮಾಡಿದರು. ಅದೇ ಪ್ರಕಾರವಾಗಿ ಅವರ ಆದೇಶ ಮತ್ತು ಅಪ್ಪಣೆಯ ಮೇರೆಗೆ ಇಲ್ಲಿ ಪರ್ಣಕುಟೀರ ಸ್ಥಾಪಿಸಿ ಭವ್ಯವಾದ ಹ್ಯಾಗಾಗಿತ್ತಪ್ಪ ನಮ್ಮ ಪರಂಪರೆಯ ಶಕ್ತಿ ಅಂದ್ರೆ, ಅಪ್ಪವರು 16 ವರ್ಷ ನನ್ನನ್ನು ಪರೀಕ್ಷಿಸಿ ಇಲ್ಲಿ ಬಂದಾಗ ಸುತ್ತಮುತ್ತ ಮಳೆ ಇದ್ದಿದ್ದಿಲ್ಲ. ಮಳೆ ಬಂದರೂ ಸಹ ಪಡಗಾನೂರಿಗೆ ಮಳೆ ಆಗುತ್ತಿತ್ತು, ಹಡಗಲಿಗೆ ಮಳೆ ಆಗ್ತಿತ್ತು, ಅಂಕಲಿಗೆ ಮಳೆ ಆಗ್ತಿತ್ತು, ಮದಮಾಯಿ ಕ್ರಾಸಿಗೆ ಮಳೆ ಆಗ್ತಿತ್ತು. ಆದರೆ ಈ ನಮ್ಮ ಭಾಗದಲ್ಲಿ ಅಪ್ಪಾಜಿ ವೇದಿಕೆ ಇಳಿಯುವವರೆಗೆ ಒಂದು ತೊಟ್ಟು ಹನಿ ಸಹ ಈ ಭೂಮಿಯ ಮೇಲೆ ಮಳೆಯಾಗಲಿಲ್ಲ, ಮಳೆಯಾಗಲಿಲ್ಲ. ಅಂಥ ಒಬ್ಬ ಮಹಾತ್ಮರ ಒಂದು ಪಾದಸ್ಪರ್ಶವಾಗಿರುವಂಥ ಈ ಭೂಮಿಗೆ ನನ್ನನ್ನು ಅನುಷ್ಠಾನಗಳನ್ನು ಮಾಡಿಸಿ ಪೂಜೆ ಪುನಸ್ಕಾರದ ನೇಮವನ್ನು ತಿಳಿಸಿರುವಂತಹ ಡಾಕ್ಟರ್ ಮುರುಘರಾಜೇಂದ್ರಪ್ಪ ಅವರು ಒಮ್ಮೆ ನಾವು ಚರ್ಚೆ ಮಾಡುವ ಸಮಯದಲ್ಲಿ, ನೀವು ಒಂದು ಬಂಜಾರ ಸಮಾಜದಲ್ಲಿ ನಿಮಗೆ ನಾನೊಂದು ಮಠವನ್ನು ಮಾಡಿಕೊಟ್ಟಿದ್ದೇನೆ, ನಿಮ್ಮ ಮೂಲ ಪರಂಪರೆಯ ಸಂಸ್ಕೃತಿ ಸಂಸ್ಕಾರ ಅಂದರೆ ಗೋವುಗಳನ್ನು ಕಾಯುವ ನೀವು ಸಮಾಜದವರು, ನಿಮಗೆ ದೊಡ್ಡ ಇತಿಹಾಸವಿದೆ. ಸೇವಾಲಾಲ್ ಮಹಾರಾಜರು ಮತ್ತು ಲಕ್ಕಿ ಶಾ ಬಂಜಾರ, ಹಾತಿರಾಮ್ ಬಾಬಾ ತಿರುಪತಿಯಂತಹ ಸಮಾಜದ ನೀವು ಒಬ್ಬ ಆದರ್ಶ ಸಮಾಜವಾಗಿರುವುದರಿಂದ ನೀವು ಒಂದು ಮಠದಲ್ಲಿ ಗೋವು ಶಾಲೆಯನ್ನು ಪ್ರಾರಂಭಿಸಿ, ಗೋವನ್ನು ಸಂರಕ್ಷಿಸಿ, ಆ ಗೋವು ಸಂರಕ್ಷಿಸಿ ನೀವು ನಿಮ್ಮ ಸಮಾಜ ಮತ್ತು ಸಂಸ್ಕೃತಿಗೆ ಅಡಿಯಾಗಿರಿ ಅಂತ ಆದೇಶ ಮಾಡಿದ ಮೇಲೆ ನಾನು ತಮ್ಮೆಲ್ಲ ಭಕ್ತರ ಒಂದು ಹಿತದೃಷ್ಟಿಯಿಂದ ಮತ್ತು ಎಲ್ಲ ಸದ್ಭಕ್ತರ ಒಂದು ತಮ್ಮೆಲ್ಲರ ಸೇವೆಯಿಂದ, ಗುರುವಿನ ಕೃಪೆಯಿಂದ ಇವತ್ತು ಏನದ ಒಂದು ಸಣ್ಣದಾದಂತಹ ಗೋಶಾಲೆಯನ್ನು ಪ್ರಾರಂಭವಾಗಿದೆ. ಅದು ಯಾರ ಆಶೀರ್ವಾದಪ್ಪ ಅಂದ್ರೆ ಸದ್ಗುರು ಯಲ್ಲಾಲಿಂಗ ಸಿದ್ದರಾಮ ಪೂಜ್ಯ ಮುರುಘರಾಜೇಂದ್ರ ಮಹಾಸ್ವಾಮಿಗಳ ಆಶೀರ್ವಾದ. ಅದಕ್ಕಾಗಿ ಈ ವೇದಿಕೆಯ ಮೇಲೆ ಯಾರು ಸಾಮಾನ್ಯರಲ್ಲ, ಯಾರು ದೊಡ್ಡವರಲ್ಲ ಅನ್ನೋದಕ್ಕೆ ನಾನು ಒಬ್ಬ ಉದಾಹರಣೆ. ಅದಕ್ಕಾಗಿ ಬಂದಿರುವಂಥ ಎಲ್ಲ ಸದ್ಭಕ್ತರಿಗೂ ಮತ್ತು ಎಲ್ಲ ಗುರು ಹಿರಿಯರಿಗೆ ಅನಂತ ಕೋಟಿಯ ಭಕ್ತಿಯ ಸ್ಮರಣೆ ಮಾಡುತ್ತಾ ನನ್ನೆರಡು ಮಾತುಗಳಿಗೆ ವಿರಾಮ ಮಾಡು.
ಸಂಕೇತವಾಗಿ ಜ್ಯೋತಿ ಬೆಳಗ್ತಾ ಇದೆ. ಅಪ್ಪಾಜಿಯವರು ನೆರವೇರಿಸಿದ್ದಾರೆ. ಅಪ್ಪಾಜಿ ಧನ್ಯವಾದಗಳನ್ನು ಸಲ್ಲಿಸ್ತಾ.
ಪತ್ರೆಯಾಗುವ ಆಸೆ ಗುರು ನಿಮ್ಮ ಪೂಜೆಯಲ್ಲಿ, ನಿಮ್ಮ ಚರಣದಂಗುಷ್ಟಕ್ಕೆ ಭಸ್ಮವಾಗುವ ಆಸೆ. ಗುರುದೇವ, ಗುರುದೇವ, ಗುರುದೇವ. ಮಂದಿರಕ್ಕೆ ತೋರಣ. ಶಾಲಾ ಸನ್ಮಾನ, ಅದೇ ರೀತಿಯಾಗಿ ಸನ್ಮಾನ.
ಇವತ್ತು ಶ್ರೀ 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 ಶಿವಯೋಗಿ ಮುರುಘರಾಜೇಂದ್ರ ಮಹಾಸ್ವಾಮಿಗಳಿಂದ ಇಲ್ಲಿ ಒಂದು ಗೋಶಾಲೆ ಉದ್ಘಾಟನೆ ಆಯಿತು. ಬಹುಶಃ ಇಲ್ಲಿ ಗೋಶಾಲೆಗೂ ಇಲ್ಲಿ ಈ ಭಾಗಕ್ಕೂ ಬಹಳ ಸಂಬಂಧ ಐತಿ ಅಂತ ಅನಿಸ್ತೈತಿ. ಇಲ್ಲೇ ಪಕ್ಕದೊಳಗೆ ಕಗ್ಗೋಡ್ ಸಹಿತಕ್ಕ ಗೋಶಾಲೆ ಮಾಡಿದಾರ. ಅದರ ನಂತರ ಇಲ್ಲಿ ಆಹೇರಿ ಒಳಗೆ ಮಾಡಿದಾರ. ಈ ಗೋಶಾಲೆ ಎಷ್ಟು ಮಹತ್ವದಪ್ಪ ಅಂದ್ರೆ, ಬಹುಶಃ ನಾವು ಸ್ವಾತಂತ್ರ್ಯ ಪಡ್ಯಾಕರೆ ಒಂದು ಮನುಷ್ಯಾಗ ಆರು ಗೋಗಳಿದ್ವು ಅಂತ. ಆದ್ರೆ ಇವತ್ತು ಆರು ಮನುಷ್ಯರಿಗೆ ಕೂಡಿ ಒಂದು ಗೋಶಾಲೆ. ಭೋಪಾಲದಲ್ಲಿ ನ್ಯೂಕ್ಲಿಯರ್ ವಿಸ್ಫೋಟಗೊಂಡಾಗ ಆ ಕಂಪನಿಯ ಪಕ್ಕದಲ್ಲಿರ್ತಕ್ಕಂಥ ಮುದುಕ ಮುದುಕಿ ಅಂದ್ರೆ ಆಯಿ ಮುತ್ಯ ಇಬ್ಬರು ಬದುಕಿದ್ರು ಮತ್ತು ಅವ್ರಿಗೆ ಏನೂ ಆಗಿಲ್ಲ. ಯಾಕಂದ್ರೆ ಅವರು ಗೋವಿನ ಹೆಂಡಿಯಿಂದ, ಗೋವಿನ ಸಗಣಿಯಿಂದ ಏನೋ ಸಾರಿಸಿ ಅದನ್ನು ತಾವು ಅಲ್ಲಿ ಇರ್ತಿದ್ರು. ಅತ್ಯಂತ ಬಡವರಲ್ಲಿ ಬಡವರಾಗಿರ್ತಿದ್ರು, ಅವರು ಕಾಯಂ ಉಳಿದಾರ. ಅದಕ್ಕೆ ಇಂಥ ಗೋಶಾಲೆಯನ್ನು ಪೂಜ್ಯ ಮುರುಘರಾಜೇಂದ್ರ ಮಹಾಸ್ವಾಮಿಗಳ ಹಸ್ತದಿಂದ ಇವತ್ತು ಉದ್ಘಾಟನೆ ಮಾಡೀವಿ. ಇಲ್ಲಿ ಅವರ ಎಲ್ಲಿ ಪಾದ ಇಡ್ತಾರ ಅಲ್ಲಿ ಎಲ್ಲ ಸ್ವರ್ಗ ಆಗ್ತೈತಿ ಅಂತ ಹೇಳಿ ಪ್ರತೀತಿ ಐತಿ. ಅದೇ ತೆರನಾಗಿ ಪೂಜ್ಯರು ನಮ್ಮ ಕ್ಷೇತ್ರಕ್ಕೆ ಬಂದು ಇಲ್ಲಿ ಗೋಶಾಲೆ ಉದ್ಘಾಟನೆ ಮಾಡ್ಯಾರ. ಈ ಗೋಶಾಲೆಗೆ ನಾನು ತನು ಮನ ಧನ ಎಲ್ಲವನ್ನ ಸಮರ್ಪಿಸಿ ಪೂಜ್ಯ ಗುರುಗಳಿಗೆ ಮತ್ತೊಮ್ಮೆ ನಮಸ್ಕರಿಸಿ.
ಅನೇಕ ಗುರುಗಳಿಗಿಂತ ಅಧಿಕವಾದ ವಸ್ತು ಜಗತ್ತಿನಲ್ಲಿ ಯಾವುದೂ ಇಲ್ಲ.
गु कतो काई छ अंधारो, रू कतो वजाळो। गुरु कन्ना आताणीन आपण बंजारा समाजेर उद्धारे सारू, बंजारा समाजेर कल्याणे सारू, बंजारा समाजेन जकोण काई छ विद्या अभ्यासे सारू ध्यान देताणीन, उनुन जकोण पाठशालान घालताणीन, आपण जकोण छचापरून जकोण विद्यावंत करन रकाडे कतो काई छ, आपण तांडो भी सदावकाल हरो भरो वेजाय। अन अजेक तात्पर्य काई, गुरु डॉक्टर मुरुघराजेंद्र महास्वामी महाराज अत्रा आत्माती गोशालेन जातानी उद्घाटन कीदे, कन्ना गो माता आपण तांडे जकोण काई छ आज उद्घाटन कीदे, ई तांडे सदावकाल दूध घेर कालवा चालिये करके काई गुरुर आशीर्वाद। आज संजू काई छ अवडा जकोण 6वा वर्षेर कार्यक्रम कीदे, कसेन कीदे, वनु सारू कोनी। आपण समाज जकोण से सद्बुद्धि, सद्ज्ञान, सद्विचार, सत्संगेर प्रभावेर भक्ति प्राप्ति करलेणु करके तानी वो काई छ, उनुर घरे सारू, उनुर मा बापे सारू कोनी कीदे। जनकोटि जनांगेर उद्धारे सारू ई कार्यक्रम कीदे छ। से जकोण काई छ, आपण से आता आजूबाजू बीजापुरेर सुतमुत कतरा तांडा छ, से तांडावाळ काई छ, आपण संजीव महाराजेन जकोण तनेती, मनेती, भावेती, भक्तीती, तमार आत्मविश्वासेती से सहकार करणो, गुरुर कीर्ति करेर जकोण काई छ, तम से जकोण सहकार करते हुए, चालनु करन केते हुए, मार दी वातेन। काम छोड़ के स्नान करो, हजारों काम छोड़ के भोजन करो, हजारों काम छोड़ के भोजन करो, लाखों काम छोड़ के दान करो, लाखों काम छोड़ के दान करो, करोड़ों काम छोड़ के भगवान का ध्यान करो। ओम शांति, शांति, शांति।